ಚರ್ಬಿ.
ಈ ರುಚಿನಲ್ಲಿ ಏನು ಟೇಸ್ಟ್ ಮಡಗಿದ್ಯಾ ಶಿವ. ಮಳೆ ವಾತಾವರಣಕ್ಕೆ ಈ ನಿಮ್ಮ ನೆನಪು, ಈ ಬಿಕ್ನಾಸಿ ಮಳೆ, ನಿಮ್ಮ ನಗು, ನಿಮ್ಮ ಕೂದಲು, ನಿಮ್ಮ ಗೆಜ್ಜೆ ಸದ್ದು, ನಿಮ್ಮ ಬ್ಯೂಟಿ, ನಿಮ್ಮ ವಾಯ್ಸು, ಆ ವಾಚು, ಆ ರಾಸ್ಕಲ್ ದೇವದಾಸ್ ಗಂಟೆ ಸದ್ದು ಎಲ್ಲ ಮಿಕ್ಸಾಗಿ ಅಂದಂಗೆ ಈ ಲಿವರ್ ಫ್ರೈ, ಚರ್ಬಿ ಎಲ್ಲ ಮಿಕ್ಸಾಗಿ ಒಳ್ಳೆ ಕಾಂಬಿನೇಷನ್ನು ತಿಂತಾಯಿದ್ರೆ.
ಅಂಟಮ್ಮ, ಇವಾಗ ಸ್ಪೆಷಲ್ ಏನು?
ಚರ್ಬಿ ಬೋಟಿ ತವಾ ಫ್ರೈ.
ನಮ್ಮ ಹಳ್ಳಿನೇ ಅಂದ.
ಬಾಗೂರು ನಮ್ಮಳ್ಳಿಗೆ.
ಏನು ಸರ್,
ಹೋಗೋಣ, ಹಂಗೆ ಗಾಳಿ ಬರ್ತದೆ, ತಡೆಯೋಣ ಗಾಳಿನ.
ಗಾಳಿ ಒಂಚೂರು ಬರ್ಬಾರ್ದು.
ಗಾಳಿ ತಡಿತಾ ಇದೆಯೋ ಬೇರೆ ಏನಾರ ತಡಿತಾ ಇದೆಯಣ್ಣ?
ನೀನು ಇದಕ್ಕೆ ನೀನು ಎಲ್ಲಿ ಮ್ಯಾಲೆ ಬಿದ್ದುಬಿಟ್ಟಿ ಅಂತ.
ಓ ಹಂಗೆ ನಾ ಮ್ಯಾಲ್ ಬಿದ್ರೆ ಬೇರೆ ತರ ಆಯ್ತದಣ್ಣ, ಯಾಕಣ ಬೇಕು ನಿನ್ಗದು?
ಹಾಂ, ಅದಕ್ಕೆ ನೀನು ಆಮೇಲೆ ಬಂದು ನಮಗೆಲ್ಲ ಮಿಗ್ಬೇಕಲ್ಲಪ್ಪ.
ಓ ಹಂಗೆ ಬಿಡೋಣ.
ಹಾಂ,
ಅರಿಶಿಣ ಪುಡಿ.
ನೀರು. ಲೋಕಿ ಬಾಸು, ತಾಜಾ ತಾಜಾ ಬೋಟಿ ತಗೋಬಾ ಬಾಸು.
ಓ ತಂದೆ ಮಾಮ ತಂದೆ, ಬೋಟಿ ಸ್ಪೆಷಲ್ ಬೋಟಿ.
ಬೋಟಿನ ಚೆನ್ನಾಗಿ ನೀರಲ್ಲಿ ಬೇಯಿಸ್ಕೊಳ್ಳೋಣ. ಕಲ್ಲುಪ್ಪು, ಅಡುಗೆ ಎಣ್ಣೆ, ಚಕ್ಕೆ, ಲವಂಗ, ಕರಿಬೇವಿನ ಸೊಪ್ಪು, ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಟ್ ಮಾಡ್ಕೊಂಡಿರೋ ಟೊಮೊಟೊ ಹಣ್ಣು, ಚೆನ್ನಾಗಿ ಬೇಯಿಸ್ಕೊಂಡಿರೋ ಬೋಟಿ, ಕಲ್ಲುಪ್ಪು, ಅರಿಶಿಣ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಜೀರಿಗೆ ಪುಡಿ. ನಾಟಿ ಮರಿ ಬೋಟಿ ಫ್ರೈ ರುಚಿ ಬರೋದಕ್ಕೋಸ್ಕರ
ಗರಿ ಗರಿ ಚರ್ಬಿ.
ನೀರು, ಚೆನ್ನಾಗಿ ಬೋಟಿ ಮಸಾಲೆ ಬೇಯ್ಕೊಳ್ಳೋಕೆ. ಕಾಳು ಮೆಣಸಿನ ಪುಡಿ, ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು.
ಹೇಗಿತ್ತಪ್ಪ ಈಗಿನ ಪಾಠ?
ಕನ್ನಡ ಪಾಕಶಾಲೆನೇ ಅಂದರೆ ಹಂಗೆ, ಇನ್ನೊಬ್ಬರನ್ನ ಕರೆದು ಹಂಚ್ಕೊಂಡು ತಿನ್ನೋದೇ ಕನ್ನಡ
ಬೋಟಿ ಪೀಸ್ ಜೊತೆಗೆ ಚರ್ಬಿನ ಮಿಕ್ಸ್ ಮಾಡಿಕೊಂಡು ಚರ್ಬಿ ಸೂಪರ್ ಆಗೈತೆ ಚರ್ಬಿ, ಬಾಯಲ್ಲಿ ಬೆಣ್ಣೆ ಥರ ಕರ್ಗೋಯ್ತದೆ, ಅದ್ರ ಟೇಸ್ಟೇ ಬೇರೆ.
ನಮ್ಮೂರಲ್ಲಿ ನಮ್ಮ ಹುಡುಗರು ಅಂತಾರೆ ನನ್ನ ಚೋಟಿ, ಇಲ್ಲಿ ಸಖತ್ತಾಗೈತೆ ನಾಟಿ ಮರಿ ಬೋಟಿ.
ಚರ್ಬಿ ಅಂತ ಏನು ನೋಡ್ತಾ ಇದ್ದೀರಾ, ತುಂಬ ತುಪ್ಪ ತುಪ್ಪ ಥರ ಇದೆ. ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅಂತ ಅನ್ನಿಸ್ತದೆ. ನಮ್ಮ ಕನ್ನಡ ಪಾಕಶಾಲೆನ ನೋಡ್ತಾಯಿರಿ, ಇವ್ರನ್ನ ನಮ್ಮ ಹುಡುಗರನ್ನೆಲ್ಲ ಹೀಗೆ ಬೆಳೆಸ್ತಾರೆ.
ಈ ನಾಟಿ ಮರಿ ಬೋಟಿ ಜೊತೆಗೆ ಆ ಚರ್ಬಿ ಕಾಂಬಿನೇಷನ್ನು ನೀವು ನೋಡ್ತಾ ಇರ್ಬೋದು. ಮಳೆ ವಾತಾವರಣಕ್ಕೆ ಈ ನಿಮ್ಮ ನೆನಪು, ಈ ಬಿಕ್ನಾಸಿ ಮಳೆ, ನಿಮ್ಮ ನಗು, ನಿಮ್ಮ ಕೂದಲು, ನಿಮ್ಮ ಗೆಜ್ಜೆ ಸದ್ದು, ನಿಮ್ಮ ಬ್ಯೂಟಿ, ನಿಮ್ಮ ವಾಯ್ಸು, ಆ ವಾಚು, ಆ ರಾಸ್ಕಲ್ ದೇವದಾಸ್ ಗಂಟೆ ಸದ್ದು ಎಲ್ಲ ಮಿಕ್ಸ್ ಆಗಿ ಅಂದಂಗೆ ಈ ಲಿವರ್ ಫ್ರೈ, ಚರ್ಬಿ ಎಲ್ಲ ಮಿಕ್ಸ್ ಆಗಿ ಒಳ್ಳೆ ಕಾಂಬಿನೇಷನ್ನು. ತಿಂತಾಯಿದ್ರೆ ಆ ರುಚಿನ ಸವ್ಕೊಂಡು ತಿಂದ್ರೇ ಅದ್ರ ಮಜಾನೇ ಬೇರೆ. ಈ ರುಚಿನಲ್ಲಿ ಏನು ಟೇಸ್ಟ್ ಮಾಡಿದ್ಯಾ ಶಿವ? ಕೂತ್ಕೊಂಡು
ನಾನು ತುಂಬಾ ದಿನಗಳಿಂದ ಕನ್ನಡ ಪಾಕಶಾಲೆಗೆ ಬರಬೇಕು ಅಂತ ಅನ್ಕೊಂಡಿದ್ದೆ. ಇವತ್ತು ಕಾಲ ಕೂಡ ಬಂತು. ನಮ್ಮ ಸ್ನೇಹಿತರು ಮಾಡ್ತಾ ಇರೋದು ವಿಡಿಯೋಗಳನ್ನ ನಾನು ಪ್ರತಿದಿನ ನೋಡ್ತಿದ್ದೆ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ. ಆದ್ರಿಂದ ಇವತ್ತು ನಾನು ಇವ್ರ ಜೊತೆ ಭಾಗಿಯಾಗೋಣ ಅಂತ ಬಂದಿದ್ದೀನಿ.
ಕಾಲೇಜ್ ದಿನಗಳಲ್ಲಿ ನಾನು ಇವನು ಒಂದೇ ಬೆಂಚಲ್ಲಿ ಕೂತ್ಕೊಂಡು ಪಾಠ ಕೇಳ್ತಾ ಇದ್ದೋ. ಇವತ್ತು ಕನ್ನಡ ಪಾಕಶಾಲೆಯಿಂದ ಜೊತೆಯಲ್ಲಿ ಕೂತ್ಕೊಂಡು ಒಂದು ಊಟ ಸವಿಯುವಂಥ ಸೌಭಾಗ್ಯ ಕೊಟ್ಟೈತೆ ಕನ್ನಡ ಪಾಕಶಾಲೆಗೆ.
ತುಂಬು ಹೃದಯದ ನಮಸ್ಕಾರಗಳು.
ನಂದು ಕೋಟಿ ಕೋಟಿ ನಮನ ಅಂತಲೇ ಹೇಳ್ಬೋದು. ಎಲ್ಲೋ ಇದ್ದವ್ರನ್ನ ಹತ್ರಕ್ಕೆ ತಗೊಬರುತ್ತೆ, ಒಂದು ಸ್ನೇಹ ಬಾಂಧವ್ಯ ಕೂಡಿಸುತ್ತೆ, ಒಂದು ಉತ್ತಮ ಪ್ರೀತಿ ವಿಶ್ವಾಸ ವೃದ್ಧಿ ಆಗುತ್ತೆ. ಅದಕ್ಕಿಂತ ಇನ್ನೇನು ಬೇಕು? ಅದೇ ನಮಗೆ ಕೊನೆ ತನಕ ಶಾಶ್ವತವಾಗಿರೋದು. ಪ್ರೀತಿ ವಿಶ್ವಾಸ ಯಾವಾಗಲೂ ನಮ್ಮ ಸ್ನೇಹ ಈ ಸಂಬಂಧ ಹೀಗೆ ಇರಲಿ.
ನಾನು ಇವಾಗ ತಿನ್ಸ್ತೇನೆ ಇವಾಗ ತಿನ್ಸ್ತೇನೆ ಅಂತ ಕಾಯ್ತಾ ಇದ್ದೀನಿ.
ಇನ್ನೂ ತಿನ್ಸಿಲ್ಲ. ಹೆಂಗದೆ ದೋಸ್ತ ಟೇಸ್ಟು?
ತಿಂತಾ ಇದ್ರೆ ನಾಟಿ ಮರಿ ಬೋಟಿ ಹೊಡಿಬೇಕು ಅನ್ಸುತ್ತೆ ಪಲ್ಟಿ.
ಪಲ್ಟಿ ಬೇಕಾದ್ರೆ ಹೊಡಿ, ಆಮೇಲೆ ಹೋಗ್ಬಿಟ್ಟು ಓಟಿ ಹೊಡೆದ್ಬಿಟ್ಟು.
ಇಲ್ಲ ಗುರು, ನಮ್ ಸಸಿಗೆ ಸಸಿನೇ ಸಾಟಿ ಭಟ್ರು.
ನಮ್ಮ ಭಟ್ರು ಕೈ ರುಚಿ ತಿನ್ನೋದೇ ಚಂದ. ಸಾಮಾನ್ಯ
ಅದಕ್ಕೆಲ್ಲ ಗುರು ಹುಡಿಕೊಂಡು ಬಂದಿದ್ದೆ ಇಲ್ಲಿಗೆ.
ಚರ್ಬಿ ಅಂತೂ ತಿಂತಾ ಇದ್ರೆ ತಿಂತಾನೆ ಇರ್ಬೇಕು ಅನ್ಸೈತೆ. ಸೂಪರು.
ಸಖತ್ತಾಗಿದೆ. Thank you bro ಕರೆದಿದ್ದಕ್ಕೆ. ಸೂಪರ್ ಆಗಿದೆ.
ಅಂತಮ್ಮ ಇವತ್ತು ಹೆಂಗಿತ್ತು ರೆಸಿಪಿ?
ನಮ್ಮ ಹುಡುಗನ್ ಹುಡುಗಿ ಹೆಸರು ಸ್ವೀಟಿ.
ಸೂಪರ್ ನಾಟಿ ಚರ್ಬಿ ಬೋಟಿ.
ಸೂಪರ್ ಬೋಟಿ. ಬಾಯ್.
ಬಾಯ್.